ನೀನ್ ಯಾರು ಏನ್ ಕೈ ತೋರಿಸ್ತಾ ಇದೀಯ? ಎಷ್ಟಂತ ಮರ್ಯಾದೆ ಕೊಡ್ಲಿ?
ಈ ಬಾರಿಯ ಬಿಗ್ ಬಾಸ್ ಇತರ ಸೀಸನ್ಗಳಂತೆ ಇಲ್ಲವೇ ಇಲ್ಲ. ಆಟದ ಪ್ರಕಾರ ನೋಡೋದಾದ್ರೆ ಸಾಕಷ್ಟು ತಿರುವುಗಳು ಆಗಾಗ ನೋಡೋಕೆ ಸಿಗ್ತಿದೆ. ಅದೇ ಸ್ಪರ್ಧಿಗಳ ಪ್ರಕಾರ ನೋಡೋದಾದ್ರೆ ಎಲ್ಲರೂ ಒಂದೊಂದು ತರಹ. ಅದರಲ್ಲೂ ಮನೆಯಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅವರೇ ಟಾರ್ಗೆಟ್ ಆಗ್ತಾರೆ. ಆ ರೀತಿ ಟಾರ್ಗೆಟ್ ಆಗುವವರಲ್ಲಿ ಗಿಲ್ಲಿ, ರಕ್ಷಿತಾ ಜೊತೆ ಈಗ ಅಶ್ವಿನಿ ಗೌಡ ಸಹ ಸೇರ್ಕೋತಾರೇನೋ ಅಂತ ಅನಿಸ್ತಿದೆ. ಬಿಗ್ ಬಾಸ್ ಆರಂಭದ ವಾರಗಳಲ್ಲಿ ಸಾಕಷ್ಟು ನೆಗೆಟಿವ್ ವಿಚಾರಗಳಿಂದಲೇ ಸುದ್ದಿ ಮಾಡಿದವರು ಅಶ್ವಿನಿ ಗೌಡ. ಆಂಕರ್ ಜಾಹ್ನವಿ ಜೊತೆ ಸೇರಿಕೊಂಡು ರಕ್ಷಿತಾಗೆ ಕೊಟ್ಟ ಕಾಟ ಒಂದೆರಡಲ್ಲ. ಇಡೀ ವಾರ ಪೂರ ರಕ್ಷಿತಾ ಬೇಜಾರಾಗಿ ಕೂತು ಅಳುತ್ತಿದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಇದೀಗ ಅಶ್ವಿನಿ ಗೌಡ ಮಾಡಿದ ಕರ್ಮ ಅವರಿಗೇನೆ ವಾಪಸ್ಸಾಗಿದೆ. ಮೊದಲೆಲ್ಲ ಎಲ್ಲರೂ ಈಕೆಗೆ ಗೌರವ ಕೊಡ್ತಿದ್ರು. ಆದ್ರೆ ಅಶ್ವಿನಿ ಗೌಡರ ನಿಜ ಬಣ್ಣ ತಿಳಿದ ಮೇಲಂತೂ ಎಲ್ಲರೂ ಅವರನ್ನ ಯಾವ ರೀತಿ ನೋಡ್ಬೇಕು ಅದೇ ರೀತಿ ನೋಡ್ತಿದ್ದಾರೆ. ಮೊದಲೇ ಅಶ್ವಿನಿ ಗೌಡ ಹಾಗೂ ಗಿಲ್ಲಿಗೆ ಅಷ್ಟಕ್ಕಷ್ಟೇ. ಗಿಲ್ಲಿ ಕೌಂಟರ್ಗೆ ಅಶ್ವಿನಿ ಗೌಡ ಕೂಡ ಟ್ರಿಗರ್ ಆಗಿ ಆಗಾಗ ಇಬ್ಬರ ನಡುವೆ ಜಗಳ ಆಗ್ತಲೇ ಇರುತ್ತೆ. ಮೊನ್ನೆಯ ಎಪಿಸೋಡ್ ನಲ್ಲಿ ಗಿಲ್ಲಿ ಬಳಿ ಸಾರಿ ಕೇಳಲು ಅಶ್ವಿನಿ ಗೌಡ ತಕರಾರು ಮಾಡಿದ್ರು. ಸಿಕ್ಕಿದ್ದೆ ಚಾನ್ಸ್ ಅನ್ನೋ ರೀತಿ ಗಿಲ್ಲಿ ಕೂಡ ರಿವೆಂಜ್ ತಗೊಂಡಿದ್ರು. ನಿನ್ನೆ ನಡೆದ ಟಾಸ್ಕ್ ನಲ್ಲಿ ಅಶ್ವಿನಿ ಹಾಗೂ ಗಿಲ್ಲಿಯನ್ನ ಉಸ್ತುವಾರಿಗಳಾಗಿ ಮಾಡಲಾಗಿತ್ತು. ಈ ಸಂದರ್ಭ ಎದುರಾಳಿ ತಂಡದ ಅಭಿಷೇಕ್ ಮಾಡಿದ ಕಿತಾಪತಿಗೆ ಗಿಲ್ಲಿ ಗರಂ ಆಗಿದ್ರು. ಇದನ್ನ ಪ್ರಶ್ನೆ ಮಾಡಿದ ಗಿಲ್ಲಿ ಜೊತೆ ಅಶ್ವಿನಿ ಗೌಡ ಜಗಳ ಕಿಳಿದ್ರು. ಆಗ ಅಶ್ವಿನಿ ನೀನು ಕರೆಕ್ಟ್ ಆಗಿ ಉಸ್ತುವಾರಿ ಮಾಡುವಂತ ಗಿಲ್ಲಿಗೆ ಆವಾಜ್ ಹಾಕಿದ್ರು. ಗಿಲ್ಲಿ ಕೂಡ ಕೋಪಗೊಂಡು ನೀನು ಕರೆಕ್ಟ್ ಆಗಿ ಉಸ್ತುವಾರಿ ಮಾಡಮ್ಮ ಅಂದ್ರು. ಆಗ ಅಶ್ವಿನಿ ನೀನ್ ಯಾವನೋ ನೀನು ತಾನು ಅಂತ ಹೇಳೋಕೆ ನಿನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ, ನಿನ್ನ ಯೋಗ್ಯತೆಗಿಷ್ಟು, ನನ್ನ ಹತ್ತಿರ ಇದೆಲ್ಲ ಇಟ್ಕೋಬೇಡ ಅಂತ ಆವಾಜ್ ಹಾಕಿದ್ರು. ಈ ಸಂದರ್ಭ ನೋಡೋಷ್ಟು ನೋಡಿದ ಗಿಲ್ಲಿ ಆಮೇಲೆ ಯಮ್ಮೋ ಸುಮ್ನಿರಮ್ಮೋ ಯಾರಮ್ಮೋ ನೀನು ಅಂತ ಕಿಡಿಕಾರಿದ್ರು. ಟಾಸ್ಕ್ ಮುಗಿದ ಬಳಿಕ ಇಬ್ಬರ ನಡುವೆ ಒಂದಷ್ಟು ಮಾತುಕತೆ ನಡೀತು. ಟಾಸ್ಕ್ ಮುಗಿದ ಬಳಿಕ ಇವನು ಯಾರು ಮಾತನಾಡೋಕೆ, ಒಬ್ಬ ಕಾಮಿಡಿಯನ್ ಆದ್ರೆ ನೀನು ಏನು ಮಾಡಿದ್ರು ಓಕೆನಾ, ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ, ನಮ್ಮನ್ನ ಒಬ್ಬರು ಅಷ್ಟು ಅಗೌರವದಿಂದ ನೋಡ್ತಿದ್ದಾರೆ ಅಂದ್ರೆ ಆ ಜಾಗದಲ್ಲಿ ಒಂದು ಸೆಕೆಂಡ್ ಕೂಡ ಇರ್ಬೇಕು ಅಂತ ಅನ್ಸಲ್ಲ, ನಾನು ಬದುಕ್ತಾ ಇರೋದೇ ಮರ್ಯಾದೆಗೋಸ್ಕರ ಎಂದು ಅಶ್ವಿನಿ ಗೌಡ ಬಿಕ್ಕಿ ಬಿಕ್ಕಿ ಹತ್ರ. ಆದ್ರೆ ಅಶ್ವಿನಿ ಅವರ ವಿಕ್ಟಿಮ್ ಕಾರ್ಡ್ಗೆ ಜನರು ಮರಳಾಗಿಲ್ಲ. ಅಶ್ವಿನಿ ಗೌಡ ಮನೆಯನ್ನ ಕಂಟ್ರೋಲ್ ಮಾಡಲು ಯತ್ನಿಸಿದ್ರು. ವಿಫಲವಾದಾಗ ಸಿಂಪತಿ ಕಾರ್ಡ್ ಅನ್ನ ಶುರು ಮಾಡಿದ್ದಾರೆ. ಗೌರವ ಸಂಪಾದನೆ ಮಾಡ್ಬೇಕು ಮೇಡಮ್, ಎಷ್ಟು ದಿನ ನೀವು ಗಿಲ್ಲಿಗೆ ಹೇಗೆ ನೋಡಿದ್ರು ಅದೇ ತರ ಅವನು ನೋಡ್ತಾ ಇದ್ದಾನೆ, ಬೇಡಿಕೆ ಬೇಡ, ಗೌರವ ಗಳಿಸಿ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಅತ್ತ ಅಶ್ವಿನಿ ಗೌಡ ಅವರ ಡ್ರಾಮಾ ಒಂದು ಕಡೆಯಾದ್ರೆ ಇತ್ತ ಗೆಳತಿ ಜಾನ್ವಿ ಕೂಡ ನಿನ್ನೆ ಟಾಸ್ಕ್ ಆಡುವಾಗ ನಡೆದುಕೊಂಡ ರೀತಿ ಚರ್ಚೆಗೆ ಕಾರಣವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಲಾಗ್ತಿದೆ. ಟಾಸ್ಕ್ ಅನುಸಾರ ಈಜುಕೊಳದಿಂದ ನೀರನ್ನ ಬಕೆಟ್ನಲ್ಲಿ ತೆಗೆದುಕೊಂಡು ಬಂದು ಟ್ಯಾಂಕ್ ಒಳಗೆ ಹಾಕಬೇಕಿತ್ತು. ಈ ರೀತಿ ನೀರನ್ನು ಹಾಕುವ ಪ್ರತಿ ತಂಡದಲ್ಲಿ ಇಬ್ಬರಿಗೆ ಅವಕಾಶ ನೀಡಲಾಯಿತು. ಇವರು ನೀರನ್ನ ತೆಗೆದುಕೊಂಡು ಹೋಗದಂತೆ ತಡೆಯಲು ಒಬ್ಬರನ್ನ ನಿಲ್ಲಿಸಲಾಗಿತ್ತು. ಜಾನ್ವಿ ಹಾಗೂ ರಿಷಾ ಅವರು ನೀರು ತುಂಬುವ ಕಾಯಕದಲ್ಲಿ ನಿರತರಾಗಿದ್ರು. ರಾಶಿಕಾ ಇವರು ಬರದಂತೆ ತಡೆಯಲು ಗುರಾಣಿ ರೀತಿ ವಸ್ತು ಹಿಡಿದು ನಿಂತಿದ್ರು. ಈ ವೇಳೆ ಜಾನ್ವಿ ಬಕೆಟ್ನಲ್ಲಿ ನೀರು ಹಿಡಿದು ಹೋಗದಂತೆ ರಾಶಿಕಾ ತಡೆದ್ರು. ಇದರಿಂದ ಜಾನ್ವಿ ಸಿಟ್ಟಾದ್ರು. ಅವರ ಮುಖದಲ್ಲಿ ಕೋಪ ಮಿತಿ ಮೀರಿತ್ತು. ಅನೇಕರು ಜಾನ್ವಿ ಅವರನ್ನ ನಾಗವಲ್ಲಿಗೆ ಹೋಲಿಕೆ ಮಾಡಿದ್ದಾರೆ. ಸಾಧಾರಣವಾಗಿದ್ದ ಅವರ ಮುಖಭಾವನೆ ಒಮ್ಮೆಲೆ ಬದಲಾಗಿತ್ತು. ಅನೇಕರಿಗೆ ಅಚ್ಚರಿ ತಂದಿದೆ. ಜಾನ್ವಿ ಅವರು ಆ ಬಳಿಕ ರಾಶಿಕಾ ಬಳಿ ಜಗಳಕ್ಕೆ ಇಳಿದ್ರು. ಈ ವೇಳೆ ರಾಶಿಕಾ ಅವರು ಕೈ ತೋರಿಸಿದಾಗ ಕೈಗೆ ಹೊಡೆಯುವ ಪ್ರಯತ್ನ ಮಾಡಿದ್ರು. ಆದ್ರೆ ಆ ಏಟು ರಾಶಿಕಾಕ್ಕೆ ಬಿದ್ದಿಲ್ಲ ಅನ್ನೋದು ಅದೃಷ್ಟ. ಅಶ್ವಿನಿ ಗೌಡ ಹಾಗೂ ರಘು ನಡುವೆ ಜಗಳ. ಇನ್ನು ಇಂದಿನ ಬಿಗ್ ಬಾಸ್ ಪ್ರೋಮೋ ಬಿಡುಗಡೆಯಾಗಿದ್ದು, ಎರಡನೇ ಬಾರಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ ರಘು ಮನೆ ಮಂದಿ ಕೈಯಲ್ಲಿ ಕೆಲಸಗಳನ್ನ ಮಾಡಿಸ್ತಿದ್ದಾರೆ. ಹೀಗಾಗಿ ಮನೆ ಕ್ಲೀನ್ ಮಾಡಲು ಅಶ್ವಿನಿ ಅವರನ್ನ ಕರೆದಿದ್ದಾರೆ. ಅದಕ್ಕೆ ಅಶ್ವಿನಿ ತಗಾದೆ ತೆಗೆದಿದ್ದಾರೆ. ಇದೇ ಈಗ ಇಬ್ಬರ ನಡುವೆ ವಾಗ್ಯುದ್ಧಕ್ಕೆ ಕಾರಣವಾಗಿದೆ. ಬೆನ್ನು ನೋವು 10 ನಿಮಿಷ ಸಮಯ ಬೇಕು ಎಂದು ಅಶ್ವಿನಿ ಹೇಳಿದ್ದು, 10 ನಿಮಿಷಕ್ಕೆ ನಿಮ್ಮ ಬೆನ್ನು ನೋವು ಹೋಗುತ್ತಾ ಎಂದು ರಘು ಕೇಳಿದ್ದಾರೆ. ಜೊತೆಗೆ ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ, ಸುಮ್ನೆ ಮಾತನಾಡ್ತಾರೆ ಎಂದು ರಘು ಹೇಳಿದ್ದಾರೆ. ಇದರಿಂದ ಕೆರಳಿದ ಅಶ್ವಿನಿ ಮಾಡೋಕೆ ಆಗಲ್ಲ ಅಂದಿದ್ದಾರೆ. ಅದಕ್ಕೆ ರಘು ಮಾಡ್ಬೇಡ ಹೋಗು ಎಂದ್ರು. ಇದರಿಂದ ಮತ್ತಷ್ಟು ಕೆರಳಿದ ಅಶ್ವಿನಿ ಯಾವನೋ ನೀನು, ಬಿಗ್ ಬಾಸ್ ನ ಕರೆಸಿ ಮಾತನಾಡ್ತೀನಿ ಎಂದು ಕಿರುಚಾಡಿದ್ದಾರೆ. ತಮ್ಮ ಕಡೆ ಕೈಬೊಟ್ಟು ಮಾಡಿ ಮಾತನಾಡಿದ್ದಕ್ಕೆ ರಘು ಕೂಡ ಗರಂ ಆಗಿದ್ದಾರೆ. ಅಶ್ವಿನಿ ಗೌಡರನ್ನ ಸೂರಜ್ ತಡೆಯುವ ಪ್ರಯತ್ನ ಮಾಡಿದ್ದಾರೆ. ಆದರೂ ಮಾತಿಗೆ ಮಾತು ಬೆಳೆದಿದೆ. ನಂತರ ಬಾಗಿಲು ತೆಗಿರಿ, ನಾನು ಹೋಗ್ಬೇಕು ಎಂದು ಅಶ್ವಿನಿ ಭಾವುಕರಾಗಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಆರಂಭದಿಂದಲೂ ಅಶ್ವಿನಿ ಗೌಡ ಸಾಕಷ್ಟು ಸ್ಟ್ರಾಟಜಿ ಮಾಡಿದ್ದಾರೆ. ದೊಡ್ಡ ಮನೆಯಲ್ಲಿ ಎಲ್ಲರೂ ತಾವು ಹೇಳಿದಂತೆ ಕೇಳ್ಬೇಕು, ತಮಗೆ ಎಲ್ಲರೂ ಗೌರವ ಕೊಡ್ಬೇಕು ಅಂತ ಮಾತನಾಡ್ತಾರೆ. ಆದ್ರೆ ಅವರು ಕೂಡ ಬೇರೆಯವರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಮರೆತು ಆಡ್ತಿದ್ದಾರೆ. ಅಶ್ವಿನಿಗೆ ಜಾನ್ವಿ ಕೂಡ ಸಾಥ್ ನೀಡ್ತಿದ್ದಾರೆ. ಇವರಿಬ್ಬರು ಪದೇ ಪದೇ ತಪ್ಪುಗಳನ್ನೇ ಮಾಡಿಕೊಂಡು ಬಂದಿದ್ದರೂ ಕೂಡ ವೀಕೆಂಡ್ ನಲ್ಲಿ ಸರಿಯಾದ ಕ್ರಮ ತೆಗೆದುಕೊಂಡಿಲ್ಲ. ಹೀಗಾಗಿ ತಪ್ಪಿನ ಮೇಲೆ ತಪ್ಪು ಮಾಡುತ್ತಾ ಎಲ್ಲರನ್ನ ಮಂಗ ಮಾಡ್ತಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.